ಶ್ರೀಕರ ಎಲ್ಲರ ವಿದ್ಯೆ ಎಲ್ಲ ವಿದ್ಯಾವಂತ ವಂತರ ಪಾದಗಳಿಗೆ ಅಭಿವಂದಿಸುತ್ತಾ ಈ ಶ್ರೀ ಸೂಕ್ತದ ಮೊದಲನೇ ಶ್ಲೋಕವನ್ನು ಈಗ ನಾನು ತಗೊಳ್ತಾ ಇದ್ದೇನೆ. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣ ರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಆವಹ ಅಂತ ಹೇಳ್ಬಿಟ್ಟು ಮೊದಲನೆಯ ಒಂದು ಸೂಕ್ತದ ಮೊದಲನೆಯ ಮಂತ್ರ ಇದು. ಇದರ ಅರ್ಥ ಏನಪ್ಪ ಅಂದರೆ, ಹಿರಣ್ಯವರ್ಣ ಎಲೈ ಜಾತವೇದನೆ ಅಂದರೆ ಜಾತವೇದ ಅಂದರೆ ಅಗ್ನಿಯೇ ಅಂತ. ಹಿರಣ್ಯವರ್ಣ ಅಂದರೆ ಸುಂದರವಾದ ಚಿನ್ನದ ಬಣ್ಣವುಳ್ಳ, ಹರಿಣೀಂ ಜಿಂಕೆಯಂತೆ ಸೊಬಗುಳ್ಳವಳು, ಸುವರ್ಣ ರಜತಸ್ರಜ ಚಿನ್ನ ಮತ್ತು ಬೆಳ್ಳಿಯ ಮಾಲಿಕೆಗಳನ್ನು ಧರಿಸಿರುವವಳು, ಚಂದ್ರ ಚಂದ್ರನಂತೆ ಆಹ್ಲಾದಕರಳು, ಲಕ್ಷ್ಮೀ ಸ್ವರ್ಣಮಯಳು ಆದ ಶ್ರೀ ಲಕ್ಷ್ಮೀದೇವಿಯ ಸಾನ್ನಿಧ್ಯವನ್ನು ಆವಿರ್ಭಾವವು ನನ್ನ ಬಳಿ ಆಗುವಂತೆ ಮಾಡು ಅಂತ ಈ ಶ್ಲೋಕದ ಅರ್ಥ. ಏನೋ ಎಲೆ ಜಾತವೇದನೆ, ಸುಂದರವಾದ ಚಿನ್ನದ ಬಣ್ಣವುಳ್ಳ ಉಳ್ಳವಳು, ಜಿಂಕೆಯಂತೆ ಸೊಬಗುಳ್ಳವಳು, ಚಿನ್ನ ಮತ್ತು ಬೆಳ್ಳಿಯ ಮಾಲಿಕೆಯನ್ನು ಧರಿಸಿರುವವಳು, ಚಂದ್ರನಂತೆ ಆಹ್ಲಾದಕರಳು, ಸ್ವರ್ಣಮಯಳು ಆದ ಶ್ರೀ ಲಕ್ಷ್ಮೀದೇವಿಯ ಸಾನ್ನಿಧ್ಯವು ಆವಿರ್ಭಾವವು ನನ್ನ ಬಳಿ ಹಾವು ಹೋಗುವಂತೆ ಮಾಡು ಅಂತ ಮೊದಲನೆಯ ಮಂತ್ರದ ಅರ್ಥ. ಈ ಜಾತವೇದ ಅಂದರೆ ಯಾರು ಹಾಗಾದರೆ ಅನ್ನೋದು ಒಂದು ಬರುತ್ತೆ. ಇಲ್ಲಿ ಒಂದು ಹೇಳುತ್ತೆ ಏನು? ಪುರುಷೋ ಹವೈ ನಾರಾಯಣ ಭಜತ, ಪುರುಷೋ ಹವೈ ನಾರಾಯಣೋ ಕಾವೇತ ಅಂತ ಹೇಳ್ಬಿಟ್ಟು ಛಾಂದೋಗ್ಯ ಉಪನಿಷತ್ತು ಹೇಳುತ್ತೆ. ಇವನು ಜಾತವೇದ. ಏಷಾ ವೈಷ್ಣವೀ ನಾಮ ಸಂಹಿತ ಏತಾಂ ಪ್ರಯುಂಜಂ ವಿಷ್ಣುಂ ಪ್ರೀಣಾತಿ. ಅದೇ ಛಾಂದೋಗ್ಯ ಇದನ್ನು ಕೂಡ ಹೇಳುತ್ತೆ. ಏಷಾ ವೈಶ್ ವೈಷ್ಣವೀ ನಾಮ ಸಂಹಿತ ಏತಾಂ ಪ್ರಯುಂಜನ್ ವಿಷ್ಣು ಪ್ರೀಣಾತಿ ಅಂತ ಹೇಳ್ಬಿಟ್ಟು ಕೂಡ ಹೇಳುತ್ತೆ. ಈ ಯಮಸ್ಮೃತಿಯಲ್ಲೂ ಕೂಡ ಇನ್ನೊಂದು ಹೇಳುತ್ತೆ. ಪುರುಷಸ್ಯ ಹರೇ ಸೂಕ್ತಂ ಸ್ವರ್ಗಸ್ಯ ಧನ್ಯಂ ಯಶಸ್ಕರಂ. ಪುರುಷಸ್ಯ ಹರೇಃ ಸೂಕ್ತಂ, ಪುರುಷ ಸೂಕ್ತ ಯಾವುದು ಅಂದರೆ ಹರಿಯ ಸೂಕ್ತ. ಸ್ವರ್ಗ್ಯಂ ಧನ್ಯಂ ಯಶಸ್ಕರಂ. ಹಾಗಾದ್ರೆ ಅದೇನದು ಅಂದರೆ ಸ್ವರ್ಗವನ್ನು, ಧನ್ಯತೆಯನ್ನು ಮತ್ತು ಯಶಸ್ಸನ್ನು ಕೊಡ್ತಕ್ಕಂಥದ್ದು ಅಂತ ಯಮಸ್ಮೃತಿ ಸಾರಿ ಹೇಳುತ್ತೆ. ಯೋಗ ವಾಸಿಷ್ಠದಲ್ಲಿ ಏನು ಹೇಳಪ್ಪ ಹೇಳುತ್ತಪ್ಪ ಅಂದರೆ, ಆಸೇನ ಪ್ರಾಮುಖ ಶುದ್ಧ ಚಿಂತಯನ್ ಮನಸಾ ಹರಿಂ ಪೌರುಷೇಣೈವ ಸೂಕ್ತೇನ ಜುಹುಯಾತ್ ಹವ್ಯವಾಹನಂ ಅಂತ. ಏನು ಹೇಳುತ್ತೆ? ಆಸೀನಃ ಪ್ರಾಮುಖ, ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಶುದ್ಧನಾಗಿ ಚಿಂತೆಯನ್ ಮನಸ ಹರಿನ್ ಹರಿ ಹರಿಂ, ಮನಸ್ಸಿನಲ್ಲಿ ಹರಿಯನ್ನು ಚಿಂತೆ ಮಾಡುತ್ತಾ ಪೌರುಷೇಣೈವ ಸೂಕ್ತೇನ, ಪುರುಷ ಸೂಕ್ತದಿಂದ ಜುಹುಯಾತ್ ಹವ್ಯವಾಹನಂ, ಹವ್ಯವಾಹನನನ್ನ ಅಗ್ನಿಯನ್ನ ಹೋಮ ಮಾಡಬೇಕು, ಹೋಮಿಸಬೇಕು, ಅಗ್ನಿಯಲ್ಲಿ ಹೋಮವನ್ನು ಮಾಡಬೇಕು ಅಂತ ಯೋಗ ವಾಸಿಷ್ಠದಲ್ಲಿ ಹೇಳುತ್ತೆ. ಪದ್ಮಪುರಾಣದಲ್ಲಪ್ಪ ಹಾಗೆ ಏನಪ್ಪ ಹೇಳುತ್ತೆ ಅಂದರೆ, ಬ್ರಹ್ಮಹತ್ಯಾದಿ ಪಾಪಾನಾಂ ಸರ್ವೇಷಾಂ ಅಪನುತ್ತಯೇ ಪಠೇತ್ತು ಪೌರುಷಂ ಸೂಕ್ತಂ ಏಕಾಂತೆ ಸ್ಮರನ್ ಹರಿಂ. ಹರಿಯನ್ನು ಹೇಗೆ ಸ್ಮರಣೆ ಮಾಡಬೇಕು ಜಾತವೇದನ್ನ ಅಂದರೆ, ಬ್ರಹ್ಮಹತ್ಯಾದಿ ಪಾಪಾನಾಂ ಸರ್ವೇಷಾಂ ಅಪನುತ್ತಯೇ, ಬ್ರಹ್ಮಹತ್ಯಾದಿ ಪಾಪಗಳಲ್ಲಿ ಎಲ್ಲವನ್ನ ಹೋಗಲಾಡಿಸೋದಕ್ಕೋಸ್ಕರ ಪಠೇತ್ ಪೌರುಷಂ ಸೂಕ್ತಂ. ಯಾತಕ್ಕೋಸ್ಕರ ಪುರುಷ ಸೂಕ್ತ ಪಠನೆ ಮಾಡಬೇಕು ಅಂದರೆ, ಈ ಬ್ರಹ್ಮಹತ್ಯಾ ದೋಷ ಎಲ್ಲವನ್ನ ನಿವಾರಣೆ ಮಾಡ್ಕೋಬೇಕು ಅಂದರೆ ಪುರುಷ ಸೂಕ್ತ ಎಲ್ಲವನ್ನು ಹೇಳಲೇಬೇಕು. ಏಕಾಂತೆ ಸ್ಮರಂ ಹರಿಂ, ಏನೋ ಏನೆಲ್ಲ ಕೂತ್ಕೊಂಡೆಲ್ಲ ಒಟ್ಟಿಗೆ ಕೂತ್ಕೊಂಡು ಜೋರಾಗಿ ಹೇಳಬೇಕಾದ್ದೇನಿಲ್ಲ. ಮನಸ್ಸಲ್ಲೇ ಒಬ್ಬನೇ ಕೂತ್ಕೊಂಡನ್ನ ಹರಿಯನ್ನ ಧ್ಯಾನ ಮಾಡಬೇಕು, ಚಿಂತನೆ ಮಾಡಬೇಕು. ಯಾವುದ್ರ ಮೂಲಕ? ಪುರುಷ ಸೂಕ್ತದ ಮೂಲಕ ಅಂತ ಪದ್ಮಪುರಾಣ ಹೇಳಿದೆ. ಹರಿ ಅಂತವನು ಏನು ಹೇಳ್ಯಾನಂದ್ರೆ, ಶಕಾರಸ್ಯ ಶಕಾರೋಯಂ ವ್ಯತ್ಯಾಸೇನ ಪ್ರಯುಜ್ಯತೆ ಯದ್ವಾ ಪುರೇ ಶರೀರೇಸ್ಮಿನ್ ಆಸ್ತೆ ಸ ಪುರುಷಃ. ಇಲ್ಲಿ ಯದ್ವಾ ಪುರೇಹೆ, ಪುರಿಯಲ್ಲಿ ವಾಸಿಸೋ ವಾಸಿಸ ವಾಸ ಮಾಡ್ತಕ್ಕಂಥವನು ಪುರುಷ, ಅವನೇ ಹರಿ ಅಂತ ಹೇಳಿದೆ. ಯದಾ ವಾ ಪುರೀವಾಸೀತ ಪುರುಷ ಪ್ರೋಚ್ಯತೆ ಹರಿಹಿ. ಅದೇ ಇನ್ನೊಂದ್ಸಲ ನಿರ್ವಚನ ಮಾಡಿದೆಲ್ಲೇನೆ ಹರಿಗೆ. ಯದಾ ವಾ ಪುರಿವಾಸೀತ, ಪುರ ಅಂದರೆ ದೇಹ, ದೇಹದಲ್ಲಿ ವಾಸ ಮಾಡ್ತಕ್ಕಂಥವನು ಪುರ ಪುರುಷ. ಆದ್ದರಿಂದ ಅದಕ್ಕೆ ಪುರುಷ ಅಂತ ಕೂಡ ಹೇಳ್ತಾರೆ, ಅವನೇ ಹರಿ ಅಂತ, ಪ್ರೋಚ್ಯತೆ ಹರಿ ಅಂತ. ಅದರಿಂದ ಪುರದಲ್ಲಿ ವಾಸಿಸುವನು ಪುರುಷ, ದೇಹವೆಂಬ ಪುರದಲ್ಲಿ ವಾಸ ಮಾಡ್ತಕ್ಕಂಥವನು ಪುರುಷ ಅಂತ ಹೇಳ್ಬಿಟ್ಟು ಹೇಳುತ್ತೆ. ಇಲ್ಲಿ ಪುರಿ ಅಂದರೆ ಶರೀರ ಅಂತ ಅರ್ಥ ಬಂದ್ಬಿಡುತ್ತೆ. ಮಲಗಿರುವವನು ಪುರುಷ, ಸರ್ಪಂತರ್ಯಾಮಿ ಹರಿ. ಪುರುಷೇತೇಹ ಪುರುಷಯಂ ಪುರ ಪುರುಷ ಪುರುಷಯಂ ಅಂತ. ಹಾಗೇನೆ ಈ ಜಾತವೇದ ಅಂತಕ್ಕಂಥದ್ದು ನಿರುಕ್ತಕಾರ ವಿವರಣೆ ಏನಿದೆ ಅಂತ ನೋಡೋಣ. ಜಾತವೇದ ಜಾತಾರಿವ ಏನಂ ವಿದುಹು ಜಾತೆ ಜಾತೆ ವಿದ್ಯತೆ ಇತಿ ವಾ ಜಾತವಿತ್ತೋ ವಾ ಜಾತಧನಃ ಜಾತವಿದ್ಯೋ ವಾ ಜಾತಪ್ರಜ್ಞಾನಃ ಯತ್ತ ಯತ್ತಜ್ಜಾತ ಪಶೂನ ವಿಂದತೇತಿ ತಚ್ಛಾತವೇದಸೋ ಜಾತವೇದಸ್ಥಂ ಇತಿ ಬ್ರಾಹ್ಮಣಂ ಇತ್ಯಾದಿ ಹೇಳಿದೆ. ಹಾಗಂದ್ರೆ ಏನು ಅರ್ಥಪ್ಪ ಇದರ ಅರ್ಥ ಅಂತಂದರೆ, ಹುಟ್ಟಿದ ಎಲ್ಲ ಪ್ರಾಣಿಗಳನ್ನು ಇವನು ತಿಳಿದಿರುವುದರಿಂದ ಅಗ್ನಿಯೇ ಜಾತವೇದ ಅಂತ ಹೇಳ್ಬಿಟ್ಟು ಹೇಳ್ತೆ. ಎರಡನೇದು ಇನ್ನೊಂದು ಏನಪ್ಪ ಹೇಳ್ತಂದ್ರೆ, ಹುಟ್ಟಿದ ಎಲ್ಲ ಪ್ರಾಣಿಗಳು ಯಾವನನ್ನ ಅಂದರೆ ಅಗ್ನಿಯನ್ನ ತಿಳಿದಿರುವನೋ ಅವನೇ ಜಾತವೇದನು ಅಂತ.
ಮೂರನೇದಾಗಿ ಏನು ಹೇಳುತ್ತಂದರೆ, ಹುಟ್ಟಿದ ಒಂದೊಂದು ಪ್ರಾಣಿಯಲ್ಲೂ ಪ್ರಜ್ಞಾರೂಪದಲ್ಲಿ ಇವನು ಇರುವುದರಿಂದ ವಿದ್ಯತೆ ಇತಿ ಇವನು ಜಾತವೇದನು ಅಂತ ಹೇಳಿದೆ. ಇನ್ನೊಂದೇನು ಹೇಳಿದೆ ಅಂದರೆ, ಸಮೃದ್ಧವಾಗಿ ಧನವುಳ್ಳವನಾದುದರಿಂದ ಜಾತವಿತ್ತ ಜಾತವೇದನು. ವಿದ್ಯೆ ಜ್ಞಾನ ಉಳ್ಳವನಾದುದರಿಂದ ಇವನು ಜಾತವೇದನು, ಜಾತವಿದ್ಯ. ಇವನು ಹುಟ್ಟಿದೊಡನೆ ಸ್ವಭಾವತ ಸ್ವಭಾವತಃ ಪಶುಗಳನ್ನು ಹೊಂದಿದನಾದ್ರಿಂದ ಇವನಿಗೆ ಜಾತವೇದ ಅಂತ ಹೇಳ್ಬಿಟ್ಟು ನಿರುಕ್ತ ಹೇಳಿದೆ. ಈ ಸಾಯಣ ಭಾಷ್ಯದಲ್ಲಿ ಜಾತವೇದ ಅಂದ್ರೇನು ಅಂತ ನಾವು ಈಗ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಈ ಸಾಯಣಾಚಾರ್ಯರು ಸಹ ಋಗ್ವೇದ ಭಾಷ್ಯ ಎರಡು ಎರಡು ಒಂದರಲ್ಲಿ ಜಾತವೇದಸಂ ಎಂಬುದಕ್ಕೆ ಜಾತಾನಾಂ ವೇದಿತಾರಂ ಜಾತಧನಂ ಜಾತ ಪ್ರಜ್ಞಂಬ ಅಗ್ನಿಂ ಎಂದೇ ವಿವರಣೆ ನೀಡಿದ್ದಾರೆ. ಹುಟ್ಟಿದ್ದೆಲ್ಲವನ್ನು ತಿಳಿದವನು, ಧನೋತ್ಪಾದಕನು, ಜ್ಞಾನವನ್ನು ಬೆಳೆಸುವನು ಅಂತ ಇದಕ್ಕೆ ಅರ್ಥ ಕೊಡುತ್ತೆ. ದೇವತೆಗಳಿಗೆ ನಷ್ಟವಾಗಿ ಹೋಗಿದ್ದನ್ನ ಧನವನ್ನ ಅಗ್ನಿಯು ಮತ್ತೆ ದೊರಕಿಸಿಕೊಟ್ಟ ಅನ್ನೋ ಅರ್ಥವನ್ನು ಪೋಷಿಸುವ ಒಂದು ಆಖ್ಯಾನ ಯಜುರ್ವೇದದಲ್ಲಿ, ಅಂದರೆ ತೈತ್ತಿರೀಯ ಸಂಹಿತೆ ಒಂದು ಒಂಬತ್ತು ಐದರಲ್ಲಿ ಹೀಗಿದೆ. ಒಮ್ಮೆ ಹಗಲೆಂಬುದೆಲ್ಲ ದೇವತೆಗಳ ವಶದಲ್ಲಿ ಇತ್ತು, ರಾತ್ರಿಯೆಲ್ಲ ಅಸುರರ ವಶದಲ್ಲಿ ಇತ್ತು. ಏನು, ಹಗಲು ದೇವತೆಗಳ ವಶದಲ್ಲಿ, ರಾತ್ರಿ ಅಂತಕ್ಕಂಥದ್ದು ಅಸುರರ ವಶದಲ್ಲಿ ಇತ್ತು. ಹಾಗೆ ಅಸುರರು ಏನು ಮಾಡ್ತಾರೆ ಅಂದರೆ, ದೇವತೆಗಳ ಯಾವ ಧನವಿತ್ತೋ ಅದನ್ನೆಲ್ಲ ಅಪಹರಣ ಮಾಡ್ತಾರೆ. ಅಂದರೆ ವಿತ್ತ ದೇವತೆಗಳ ಬಳಿ ಇದ್ದಾಗಲೇ ಇದನ್ನು ಅವರು ಪಡೆದಿದ್ದು ಮತ್ತು ವೇದ್ಯಂ ಮುಂದೆ ಪಡೆಯಲು ಯೋಗ್ಯವಾದದ್ದು, ಹೀಗೆ ಎರಡನ್ನೂ ಭಟ್ಟಭಾಸ್ಕರರು ಭಾಷ್ಯದಂತೆ ಅಪಹರಿಸಿಕೊಂಡು ರಾತ್ರಿಯಲ್ಲಿ ಪ್ರವೇಶಿಸಿದರು. ಅಪಹರಿಸಿಕೊಂಡು ರಾತ್ರಿಯಲ್ಲಿ ಪ್ರವೇಶಿಸಿದರು. ಈ ಧನವು ಗೋಸಂಪತ್ತಿನ ರೂಪದ್ದು ಅಂತ.
ಇಲ್ಲಿ ಗೋ ಅಂದರೆ ಬೆಳಕು ಅಂತ ಅರ್ಥ ಕೂಡ ಇದೆ. ಆದ್ದರಿಂದ ಜ್ಞಾನವೆಂಬ ಆತ್ಮದ ಬೆಳಕಿನ ಬೆಳಕಿನ ಪ್ರಸಿದ್ಧಾರ್ಥದ ಹಿನ್ನೆಲೆಯಲ್ಲಿ ನಡೆದ ಈ ಅಪಹಾರವು ಬೆಳಕಿನ ಶಕ್ತಿಗಳೆಂದು ಖ್ಯಾತರಾದ ದೇವತೆಗಳ ಸರ್ವಸ್ವಾಪಹಾರವೆಂಬ ವಿಶಾಲಾರ್ಥ ಈ ಕಥೆ ಕಥೆಗೆ ಇದೆ. ವಿತ್ತಂ ಪೌರಲಬ್ಧಂ ಪಶುರೂಪಂ ಧನಂ ವೇದ್ಯಂ ಆತಃಪರಂ ಲುಬ್ಧಂ ಅತಃಪರಂ ಲುಬ್ಧಂ ಯೋಗ್ಯಂ ತು ಉಭಯಂ ದೇವದ್ರವ್ಯಂ ಎಂದು ಭಾಷ್ಯ. ಆಗ ಧನರಹಿತವಾದ ದೇವತೆಗಳಲ್ಲಿ ಯಾವಾಗ ಈ ಅವರ ಧನವನ್ನು ಅಪಹರಿಸ್ತಾರೋ, ಧನರಹಿತವಾದ ದೇವತೆಗಳೆಲ್ಲ ಏನು ಯೋಚನೆ ಮಾಡ್ತಾರೆ ಅಂದರೆ, ರಾತ್ರಿಯಲ್ಲೂ ಕೂಡ ಅಗ್ನಿಗೆ ಪ್ರಭುತ್ವ ಇದೆ. ಆದ್ದರಿಂದ ಪಶುಗಳು ಅವಂದೇನೆ. ಆದ್ದರಿಂದ ಈ ಅಗ್ನಿಯನ್ನೇ ನಾವು ಸ್ತೋತ್ರ ಮಾಡಿದ್ರೆ ನಮಗೆ ಖಂಡಿತವಾಗಿ ವಾಪಸ್ಸು ದೊರಕುತ್ತೆ ಅಂತ ಯೋಚನೆ ಮಾಡಿ, ಹಾಗೆ ಸ್ತುತರೆ ನಮ್ಮ ಪಶುಗಳು ಸಂಪೂರ್ಣವಾಗಿ ವಾಪಸ್ಸು ಸಿಗುತ್ತೆ ಅಂತ ತೀರ್ಮಾನ ಮಾಡಿದ್ಮೇಲೆ ಅವರು ಅಗ್ನಿಯನ್ನು ಸ್ತೋತ್ರ ಮಾಡ್ತಾರೆ. ಸ್ತುತಿ ಮಾಡಲ್ಪಟ್ಟಂಥ ಅಗ್ನಿ ರಾತ್ರಿಯೊಳಗೆ ಆ ಅಸುರರು ಎಲ್ಲಿ ಅಪಹರಿಸುತ್ತಾರೋ ಅಲ್ಲಿಂದ ಅವನು ವಾಪಸ್ಸು ದೇವತೆಗಳಿಗೆ ತಂದು ಕೊಡ್ತಾನೆ, ಗೋವುಗಳನ್ನು ಬಿಡಿಸಿ ತಂದು ಕೊಡ್ತಾನೆ. ಯಾವನು ಹೀಗೆ ಅರಿತು ಅಗ್ನಿಯನ್ನು ಉಪಾಸನೆ ಮಾಡ್ತಾನೋ ಅವನು ಗೋ ಸಮೃದ್ಧಿಯನ್ನು ಪಡಿತಾನೆ ಅಂತ ತೈತ್ತಿರೀಯ ಸಂಹಿತೆಯಲ್ಲಿ ಒಂದು ಆಖ್ಯಾನ ಇದೆ. ಇಲ್ಲಿ ಅಗ್ನಿ ಜಾತವೇದ ಎಂಬ ಶ್ರೀನಾಮಕ್ಕೆ ಪ್ರಮಾಣ ಸಹಿತ ವ್ಯಾಖ್ಯಾನಗಳನ್ನು ಕೂಡ ಹೇಳಿದಂತಾಯಿತು. ಏಕೆಂದರೆ ದೇವತೆಗಳ ಧನವ ಧನ ಯಾವುದು ಅನ್ನೋದನ್ನು ಅಸುರರು ಅದನ್ನು ಕದ್ದು ಎಲ್ಲಿ ಬಚ್ಚಿಟ್ಟಿದ್ರು ಅಂತ ತಿಳಿದವನು ದೇವತೆಗಳಿಗೆ ಆ ಗುಪ್ತಧನವನ್ನು ಮರಳಿ ಕೊಡಬಲ್ಲವನು ಅಗ್ನಿಯೇ ಅಂತ ಇಲ್ಲಿ ಸಾಬೀತಾಯಿತು. ಇದು ಏನಿದೆ ಅಂದರೆ, ಅರ್ ಅಹರ್ದೇವಾನಾಂ ಆಸೀತ್ ರಾತ್ರಿ ಸುರಾಣಾಂ ತೇ ಅಸುರ ಯದ್ದೇವಾನಾಂ ವಿತ್ತಂ ವೇದಮಾಸೀತ್ ತೇನ ಸಹ ರಾತ್ರೀಂ ಪ್ರಾವಿಶತು ತೇ ದೇವಾ ಹೀನಾ ಅಮನ್ಯಂತಂತೆ ಪಶ್ಯನ್ನಾಗ್ನಯೇಯಿ ರಾತ್ರಿರಾಗ್ನಯಃ ಪಶವ ಇಮೇವಾಗ್ನಿಂ ಸ್ತವಾನಾಮ ಸನಸ್ತುತಃ ಪಶೂನ್ ಪುನರ್ದಾಸ್ಯತಿ ತೇ ಅಗ್ನಿಮಸ್ತುವನ್ ಸ ಏಭ್ಯಃ ಸ್ತುತೋ ರಾತ್ರ್ಯ ಅದ್ಯಹರಭಿಪಶನ್ ನಿರಾರ್ಜತ್ ನಿರಾರ್ಜತ್ತೆ ದೇವಾಃ ಪಶೂನ್ ವಿದ್ವಾನ್ ಕಾಮಕಂ ಅಕರ್ವ ಅಕುರ್ವತ ಯ ಏವಂ ವಿದ್ವಾನ್ ಅಗ್ನಿಮುಪತಿಷ್ಠತೆ ಪಶುಮಾನ್ ಭವತಿ ಅಂತ ತೈತ್ತಿರೀಯ ಸಂಹಿತದಲ್ಲಿ ಹೇಳಿದೆ. ಆದ್ದರಿಂದ ಈ ಜಾತವೇದ ಅಂದರೆ ಸಾಯಣ್ಣರ ಭಾಷ್ಯದಲ್ಲೂ ಕೂಡ ಅಗ್ನಿ ಅಂತಲೇ ಹೇಳಿದೆ. ಆದ್ದರಿಂದ ಜಾತವೇದೋ ಮಆವಹ ಅಂತಂದಾಗ ಇಲ್ಲಿ ಶ್ರುತಿ ಸಾರು ಹೇಳ್ತಾ ಇದೆ, ಜಾತವೇದ ಅಂದರೆ ಅಗ್ನಿ ಅಂತ. ಮುಂದೆ ನಾವು ನೋಡೋಣ, ಮುಂದಿನ ಇದರಲ್ಲಿ ಹೇಳ್ತೀನಿ. ಇವತ್ತು ಇಲ್ಲಿಗೆ ಸಂಪೂರ್ಣ ಮಾಡೋಣ.